ಇನ್ನು ಕೇಂದ್ರ ಚುನಾವಣಾ ಆಯುಕ್ತ Arun Goel ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇನ್ನೇನು next week election date announce ಆಗುತ್ತೆ ಅನ್ನುವಂಥದ್ದು ಕೂಡ ಕೇಳ್ಪಡ್ತಾ ಇರುವಂತಹ ಸಂಗತಿ. ಆ ಟೈಮ್ನಲ್ಲೇ Arun Goel ರಿಸೈನ್ ಮಾಡಿದ್ದಾರೆ. ರಾಷ್ಟ್ರಪತಿ ಅವರು ಕೂಡ ಈಗ ಅಂಗೀಕಾರ ಮಾಡಿದ್ದಾರೆ ಅವರ ರಾಜೀನಾಮೆಯನ್ನ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚುನಾವಣಾ ದಿನಾಂಕ ಘೋಷಣೆಗೆ ಕೆಲ ದಿನಗಳಷ್ಟೇ ಬಾಕಿ ಇರುವಂತಹ ಸಂದರ್ಭದಲ್ಲೇ ಹೀಗೆ ಕೇಂದ್ರ ಚುನಾವಣಾ ಆಯುಕ್ತ Arun Goel ರಾಜೀನಾಮೆ ಕೊಟ್ಟಿರುವಂಥದ್ದು ಸಹಜವಾಗಿ ಇದು ಭಾರಿ ಚರ್ಚೆಗೆ ಗ್ರಾಸ ಆಗುತ್ತೆ. ಆಮೇಲೆ ಅವರ ಅಧಿಕಾರಾವಧಿ ಇನ್ನೂ ಕೂಡ ಇತ್ತು, ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಇತ್ತು. ಯಾಕಾಗಾದ್ರೆ Arun Goel ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ? ಕಾರ್ಯದ ಒತ್ತಡನ ಅಥವಾ ಬಾಹ್ಯ ಒತ್ತಡ ಏನಾದರೂ ಅವ್ರ ಮೇಲಿತ್ತಾ? ಈ ರೀತಿಯಾದಂಥದ್ದೆಲ್ಲ ಸಹಜವಾಗಿ ಚರ್ಚೆಗಳು ಹುಟ್ಕೊಳ್ಳುತ್ತೆ. ಈಗ ಹೇಳಿ ಕೇಳಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಗೊತ್ತಿಲ್ಲ, ಈಗ ಚೀಫ್ Election Commissioner ಯಾರಿದ್ದಾರೆ, ರಾಜೀವ್ ಕುಮಾರ್ ಅವರು, ಬಹುಶಃ ಅವ್ರ ಮೇಲೆ ಈಗ ಕಾರ್ಯಭಾರ ಹೆಚ್ಚಾಗಬಹುದು ಅಂತ ಕಾಣಿಸುತ್ತೆ. ಇವ್ರ ಸ್ಥಾನಕ್ಕೆ ಈಗ ಕೂಡಲೇ ಯಾರನ್ನಾದ್ರೂ ಆಯ್ಕೆ ಮಾಡಬೇಕಾದಂತಹ ಪ್ರಕ್ರಿಯೆಯು ಕೂಡ ನಡೆಯುತ್ತೆ. ಆ ಪ್ರಕ್ರಿಯೆ ಕೂಡ ಬಹಳ ಸರಳವಾದಂತಹ ಪ್ರಕ್ರಿಯೆ ಏನಲ್ಲ, ಹಾಗಾಗಿ ಇದು ಸಮಯ ತೆಗೆದುಕೊಳ್ಬೋದಂತ ಚಾನ್ಸಸ್ಸು ಇದೆ. ಈಗ ಗೊತ್ತಿಲ್ಲ, ಎಲೆಕ್ಷನ್ ಡೇಟ್ ಅನೌನ್ಸ್ಮೆಂಟ್ ಮೇಲೆ ಇದೇನಾದ್ರೂ ಪರಿಣಾಮ ಬೀರಿದ್ರು ಆಶ್ಚರ್ಯ ಇಲ್ಲ.